ನಮಸ್ಕಾರ ಎಲ್ರಿಗೂ. ನಿನ್ನೆ ಭಾರತಿ ವಸ್ತ್ರದ ಮೇಡಮ್ ಅವ್ರ ಜೊತೆ ಫೋನಿನೊಳಗೆ ಮಾತಾಡೋ ಮುಂದೆ ಮಕ್ಳಿಗೆ ನೀರು ಎರಿಯೋದು ಅಂದ್ರೇನು, ಯಾಕೆ ಎರಿತಾರ ಅನ್ನೋ ವಿಷಯ ಮಾತಾಡಿದ್ವಿ. ಅದನ್ನು ಇಲ್ಲಿ ಹಾಕಿದ್ದೀನಿ, ಕೇಳ್ರಿ. ಮಕ್ಳಿಗೆ ನೀರು ಯಾಕೆ ಎರಿತಾರ, ನೀರು ಎರಿಯೋದು ಅಂತಂದ್ರೆ ಏನು ಅಂತ. ಮಕ್ಕಳಿಗೆ ನಾವು ನೀರು ಎರಿತಿದ್ದೇವಲ್ರಿ ಮೇಡಮ್?
ಹೌದೌದು, ಗೊತ್ತು.
ನೀರು ಎರಿಯೋದು ಅಂದ್ರೆ ಏನು, ಅದು ಹೆಂಗೆ ಎರಿತಿದ್ರು, ಯಾಕೆ ಎರಿತಿದ್ರು, ನಿಮ್ಗೆ ಗೊತ್ತಿದ್ರೆ ಹೇಳ್ರಿ, ನಾ ಹಾಗೆ ರೆಕಾರ್ಡ್ ಮಾಡ್ತೀನಿ ಇಲ್ಲಿ.
ಈಗ
ಹಾಂ ಮೇಡಮ್, ಹೇಳ್ರಿ.
ಹ್ಮ್ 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 ನೀರು ಎರೆಯೋದು.
ಹಾಂ ರೀ.
ಕೂಸಿಗೆ ನೀರು ಎರೆಯೋದು.
ಹಾಂ ಮೇಡಮ್.
ಕೂಸು ಅಂದ್ರೆ ನಾವು ಹುಟ್ಟಿದ ದಿನ ಹಿಡ್ಕೊಂಡು ಅದು ಊಟ ಮಾಡೋವರೆಗೆ ಕೂಸಂತೀವಿ. ಈಗಂತೂ ಒಂದು ಎರಡು ಮಕ್ಕಳು ಇರೋ ಸಲುವಾಗಿ ನಮ್ಗ ಕೂಸುಗಳೇ ಅವು. ಇನ್ನು ನೀರ್ ಎರೆದಕ್ ಬರ್ತೀನಿ. ನೀರ್ ಎರೆಯುವುದು ಅನ್ನೋದ್ರೊಳಗ ಸುಮಾರು ನಾವು 2 ಬಕೆಟ್ ನೀರ ಸುಡು ಸುಡು ಇಟ್ಕೊಂಡು ಇನ್ನೊಂದು ತಣ್ಣೀರ್ ಬಿಡಾಕ ಇಟ್ಕೊಳ್ತಿದ್ವಿ. ಈ ಮಗುವಿಗೆ ಎಣ್ಣೆ ಉಣಸುದು ಅಂತ ಹೇಳ್ತೀವಿ. ಕೊಬ್ಬರಿ ಎಣ್ಣೆಯೊಳಗ ಒಂದಿಷ್ಟು ಬೆಳ್ಳುಳ್ಳಿ ಹಾಕಿ ಬಿಸಿ ಮಾಡಿ ಉಗುರು ಬೆಚ್ಚಗೆ ಇರುವಂತ ಕೊಬ್ಬರಿ ಎಣ್ಣೆಯನ್ನ ಸುಮಾರು 10 ನಿಮಿಷ ಮಸಾಜ್ ಮಾಡುವಂತದ್ದು. ಕೈಯು, ಕಾಲ, ಸಂಧಿ, ಕುತ್ತಿಗಿ, ತೊಡಿ ಸಂಧಿ, ಮೊಣಕೈ ಸಂಧಿ, ಅಂಗಾತ್ ಮನಗಿಸಿ, ಡಬ್ಬ ಮನಗಿಸಿ, ಇವೆಲ್ಲ ಎಣ್ಣೆ ತಪಾ ತಪಾ ಮಗು ಜಾರ್ಬೇಕು ಕೈಯಾಗಿತ್ತು. ಆ ತರ ಮೈಯಾಗ ಎಣ್ಣೆ ಉಣಿಸಿ ಆ ಎಣ್ಣೆ ಹಿಂಗುತನನೂ ಅದ್ರ ಮಸಾಜ್ ಮಾಡ್ತಿದ್ವಿ. ಆಮೇಲೆ ಎದ್ದು ಕುಂದರ್ಸಿ ಅಳ್ನೆತ್ತಿಗೆ ಎಣ್ಣೆ ಹಾಕೋದು. ಅಳ್ನೆತ್ತಿ ಅಂದ್ರೆ ನಟ್ಟ ನಡಬರ್ಕ ಮಧ್ಯದಲ್ಲಿ ಮಿದುಳು ಇರ್ತದಲ್ಲ ಅಲ್ಲಿ, ಅಲ್ಲಿ ಒಂದಿಷ್ಟೇ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಹೆಬ್ಬಟ್ಟು ಮತ್ತು ಕಿರುಬೆರಳಿನಿಂದ ಅದನ್ನ ನೀವುತ್ತಿದ್ವಿ.
ಅದಕ್ಕೆ
ಗೋಲ್ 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 ಮಾಡಿ ಮತ್ತೆ 2 ಬಟ್ಟಿನಿಂದ ಆ ಅಳ್ಳೆತ್ತಿಗೆ ಒತ್ತಿದ್ವಿ. ಆ ಎಲ್ಲ ಎಣ್ಣೆ ಉಂಗುತನನು ಅದಕ್ಕ ಸುತ್ತಲೆಲ್ಲ ಸವರಿ ಸವರಿ ಅಳ್ಳೆತ್ತಿಗೆ ಮಸಾಜ್ ಮಾಡುವಂಥದ್ದು. ಆಮೇಲೆ ಕಿವಿಗೆ ಎಣ್ಣೆ ಹಾಕುವಂಥದ್ದು. ಕಿವಿಗೆ ಎಣ್ಣೆ ಹಾಕಿದ ಮೇಲೆ ನವರಂಧ್ರಗಳಿಗೂ ಕೂಡ ಎಣ್ಣೆಯನ್ನ ಹಾಕುವಂತದ್ದು. ಮೂಗು, ಕಣ್ಣು, ಕಿವಿ, ಗುದ, ಜನನೇಂದ್ರಿಯ ಇವೆಲ್ಲಕ್ಕೂ ಕೂಡ ಎಣ್ಣೆಯನ್ನ ಒಂದೊಂದು ಬೆರಳಿನಿಂದ ಆಯಾ ಭಾಗಕ್ಕ ಆ ಎಣ್ಣೆಯನ್ನು ಬಿಡ್ತಿದ್ವಿ. ಅಷ್ಟಾಗಿ ಮತ್ತೆ ಡಬ್ಬ ಮಲಗಿಸಿ ಮತ್ತೊಂದು ಸಲ ಮೈ ನೀವಿ ಅಂಗಾತ್ ಮಲಗಿಸಿ ಮತ್ತೆ ಮೈ ನೀವಿಸಿ ಎದ್ದು ಎಬ್ಬಿಸಿ ಕುಂದರ್ಸಿ ಎರಡೂ ಕಾಲುಗಳನ್ನ ಉದ್ದ ಚಾಚಿ ಮೊಣಕಾಲ ಮಧ್ಯದಲ್ಲಿ ಮಗುವಿನ ಕೂಡಿಸಿ ಹಣೆಗೆ ಕೈಯನ್ನ ಅಡ್ಡ ಹಿಡಿದು ಇನ್ನೊಬ್ರು ನೀರ್ ಹಾಕ್ಬೇಕು. ಮೊಟ್ಟ ಮೊದ್ಲು ತಲೆಯ ಮೇಲೆ ನೀರು ಒಂದು ತಮ್ಗೆ, ಆಮೇಲೆ ಎಡಗೈ ಎಡಭಾಗ ಬಲಭಾಗಕ್ಕೆ ನೀರು, ಆಮೇಲೆ ಡಬ್ಬ ಮಲಗಿಸಿ ಇಡೀ ತಲೆಯಿಂದ ಅಂಗಾಲದವರೆಗೂ ಸಾವಕಾಶವಾಗಿ ನೀರ್ ಬಿಡುವುದು. ಯಾಕಂದ್ರೆ ಹುಟ್ಟಿದ 5 ದಿನದಿಂದಲೇ ಇದನ್ನ ಶುರು ಮಾಡ್ತಿದ್ವಲ್ಲ, ಮಗು ಎಳೆ ಮಗು ಇರ್ತಿತ್ತು. ಹೀಗಾಗಿ ಸಾವಕಾಶ ಒಂದೊಂದೇ ಅವರು ಕೂಡ ಅಂಗೈಯನ್ನ 5 ಬಟ್ಟೆ ಚೂಪು ಮಾಡಿ ಆ ರೀತಿಯಾಗಿ ಅಭಿಷೇಕ ಮಾಡುವ ಹಾಗೆ ನೀರ್ ಬಂದು ಆ ಮಗುವಿನ ಮೈ ಮೇಲೆ, ಕೂಸಿನ ಮೈ ಮೇಲೆ ಬೀಳುವಂತ ವ್ಯವಸ್ಥೆ ಇರ್ತಿತ್ತು. ಇಬ್ರು ಎರಿಲಿಕ್ಕೆ ಬೇಕೇ ಬೇಕು. ಆಮೇಲೆ ಅಂಗಾತ್ ಮಲಗಿಸಿ ಎರಡೂ ಕೈ ಆ ಕಡೆ ಈ ಕಡೆ ಮಣಿಸಿ, ಕಾಲ ಕೈಯ ಮ್ಯಾಲೆ ಎತ್ತರ ಮಾಡಿ, ಹೊಟ್ಟೆ ಮಾಡಿ ಅವಕ್ಕ ಕತ್ರಿ ಕಟ್ಟಿ, ಕೈಗೆ ಮತ್ತೆ ಕುತ್ತಿಗೆ ಹತ್ರ ಒಂದ್ ಅಂಗೈ ಹಿಡಿದು ಆ ಹೊಟ್ಟಿ ಭಾಗಕ್ಕ ನೀರ್ ಹಾಕುವಂತದ್ದು. ಆಮೇಲೆ ಕಿವಿಗ್ ನೀರ್ ಹೋಗ್ಬಾರ್ದಂತ ಕಿವಿ ಎಡಭಾಗ ಬಲಭಾಗಕ್ಕನು ಅಂಗೈಯನ್ನು ಹಿಡಿದು ನೀರ್ ಹಾಕ್ತಿದ್ವಿ. ಆಮೇಲೆ ಕುಂದ್ರಿಸಿ ಒಂದ್ 5 ತಮಿಗೆ ಬರ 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 ತಲೆಗೆ ಮುಂಗೈ ನಮ್ ಕೈಗಳನ್ನ ಹಿಡಿದು ನೀರ್ ಹಾಕಿ ಅದಕ್ಕೆ ಒರೆಸಿ ಪೂರ್ತಿಯಾಗಿ ಒಂದು ಒಣ ಬಟ್ಟಿ, ದೋತ್ರದ ಬಟ್ಟಿ ಅಂತಿದ್ವಿ ನಾವು, ಪಂಜೆ ಅಂತಿದ್ವಿ, ಟಾವೆಲ್ ಗಿವೆಲ್ ಯೂಸ್ ಮಾಡ್ತಿದ್ದಿಲ್ಲ. ಕಾಟನ್ ಬಟ್ಟಿಯೊಳಗ ಅದಕ್ಕ ಸುತ್ತಿ ತಲೆ ಮೇಲಿಂದೆ ಸುತ್ತಕೊಂಡು ಕಾಲೆಲ್ಲ ಮುಳುಗುವಂಗ ಅದಕ್ಕೆಲ್ಲ ಮರಿ ಮಾಡಿ ಯಾರು ಎರಿಲಿಕ್ ನೀರ್ ಹಾಕ್ತಿರ್ತಾರಲ್ಲ ಅವ್ರ ಕೈಯಾಗ ಒಯ್ದು ಕೊಡ್ತಿದ್ವಿ. ಅವ್ರು ಏನ್ ಮಾಡ್ತಿದ್ರು, ಅದಕ್ಕೆಲ್ಲ ಮೈ ಕೈ ಕಿವಿ ಎಲ್ಲಾ ಸಂದ್ ಗಿಂದೆಲ್ಲಾ ಒರೆಸಿ, ಅವಾಗ ಏನ್ ಪೌಡರ್ ಅಷ್ಟ್ ಇರ್ತಿದ್ದಿಲ್ಲ, ನಾವು ಪೌಡರ್ನು ಹಾಕ್ತಿದ್ದಿಲ್ಲ. ಕೌಡ್ ಲೋಬಾನ್ ತಗೋತಿದ್ವಿ, ತಯಾರಿ ಮಾಡಿ ಇಟ್ಕೋತಿದ್ವಿ. ಕೌಡ್ ಲೋಬಾನ್ ತಗೊಂಡು ಒಂದ್ ಗಷ್ಟಿಗೆ ಅಥವಾ ಈ ದೇವ್ರಿಗೆ ಹಾಕ್ತಿವಲ್ಲ ಹಿಡ್ಕಿ ಇರುವಂತಹದ್ದು, ಅಲ್ಲಿಂದ ನಮ್ ಕಡೆ ಎಲ್ಲಾ ಸಿಗ್ತಾವ, ಮಣ್ಣಿನವೇ ಕೌಡ್ ಲೋಬಾನ್ ಹಾಕಕ್ಕೆ ಸಿಗ್ತಾವ. ಅದಕ್ ಕಲ್ಲಿದ್ಲಿ ಹಾಕಿ ಲೋಬಾನ್ ಎಲ್ಲಾ ಹಾಕಿ, ಈ ಕಡೆಯವರೆಲ್ಲ ಸಾಂಬ್ರಾಣಿ ಅಂತಾರ, ನಾವು ಕೌಡ್ ಲೋಬಾನ್ ಅಂತೀವಿ. ಆ ಲೋಬಾನ್ ಹಾಕಿ ತಲಿ ಕೂದ್ಲೆಲ್ಲಾ ಅದು ಒಣಗಂಗ ಆ ಹೊಗಿಗೆ ಹಿಡಿತಿದ್ವಿ, ಈ ಕಡೆ ಆ ಕಡೆ ಹಿಡಿದು. ಆಮೇಲೆ ಕೈಯಾಡ್ಸಿ ಬೆನ್ನಿಗೆ ಆಡ್ಸಿ ಎದಿ ಮೇಲೆ ಆ ಹೊಗೆಯನ್ನಿಟ್ಟು ಮುಖದ ಮೇಲೆ ಕೈಯಾಡ್ಸಿ 3 ಸಲ ನಿವಾಳಿಸಿ ಮಗುವಿಗೆ ಬಟ್ಟೆ ಹಾಕಿ ಕಣ್ಣಿಗೆ ಕಾಡಿಗೆ ಕಪ್ಪು, ಅಂಗಾಲಿಗೆ ಕಪ್ಪು, ಹಣಿ ಕಪ್ಪು ಎಲ್ಲಾ ಹಚ್ಚಿ ತೊಟ್ಲಾಗ ಹಾಕಿ ಮಲಗಿಸಿದ್ರ ಮಗು 2-3 ತಾಸ್ ತನ ನಿದ್ದೆ ಮಾಡ್ತಿತ್ತು. ಎದ್ದ ಕೂಡ್ಲೆ ಅಷ್ಟೇ ಲವ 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 ಮುದ್ದು ಕೊಡಂಗ ಎಣ್ಣೆಣ್ಣೆ ಕಾಣುವಂತ ಮಕ್ಕಳು ನೆನ್ಸ್ಕೊಂಡ್ರ ಈಗ ನಮ್ಮ ಮಕ್ಳು ಯಾಕ್ ದೊಡ್ಡವ್ರಾಗ್ಯಾರಪ್ಪ ಅನ್ಸ್ತದ. ದಯವಿಟ್ಟು ಯಾರಾದ್ರೂ ಮಕ್ಕಳಿಗೆ ಎರಿಬೇಕಾಗಿತ್ತು ಸಮೀಪ ಇತ್ತಂದ್ರ ಹೇಳ್ರಿ, ನಾನು ಬಹಳ ಖುಷಿಯಿಂದ ಬಂದು ಎರೆದು ಕೊಟ್ಟು ಹೋಗ್ತೀನಿ. ಧನ್ಯವಾದಗಳು. ಇದು ನೀರು ಎರೆಯುವ ಕ್ರಿಯೆ.
ಭಾಳ ಭಾಳ ಚಂದ ಹೇಳಿದ್ರಿ ಮೇಡಮ್. ಕೂಸಿಗೆ ಎರೆಯುವುದಂದ್ರೆ ಏನು ಅಂತ ಇವತ್ತು ಯಾರಿಗೂ ಗೊತ್ತಿಲ್ಲ ಅದು. ಹಾಂ, ಆದ್ರೆ ಅದನ್ನು ಅಂತ ಏನು ಹಂತ ಹಂತವಾಗಿ ನೀವು ತಿಳಿಸಿ ಹೇಳಿದ್ರಿ, ಭಾಳ ಚಂದ ಹೇಳಿದ್ರಿ.
ಹ್ಮ್ ಹ್ಮ್
Thanks ರೀ ಮೇಡಮ್.
ಇಲ್ಲ ಇಲ್ಲ, ಚಲೋ ಬಂತಲ್ಲ.
ಭಾಳ ಚಂದ ಬಂತ್ರಿ. ಕೇಳಿದ್ರಲ್ಲ, ಮಕ್ಕಳಿಗೆ ನೀರು ಎರೆಯೋದು ಅಂದ್ರೆ ಏನು ಅನ್ನೋದನ್ನು ಭಾಳ ಚಂದ ಬಿಡಿಸಿ ಎಲ್ರಿಗೂ ಅರ್ಥ ಆಗುವಂಗೆ ಹೇಳಿದರು ಮೇಡಮ್ ಅವರು. ಮೊಟ್ಟ ಮೊದಲಿಗೆ ಮೇಡಮ್ ಅವರಿಗೆ ಅನಂತ ಧನ್ಯವಾದಗಳು. ಮತ್ತು ಇದನ್ನು ಯಾರ್ಯಾರು ಕೇಳಿರಿ ಅವರಿಗೂ ಧನ್ಯವಾದಗಳು. ಇಷ್ಟ ಆದವರು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಯಾರು ಹೊಸಬ್ರದಿರಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ರಿಗೂ ಧನ್ಯವಾದಗಳು.